ಕೊಡವ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ನವೆಂಬರ್ 14ರಿಂದ 3 ದಿನಗಳ ಕಾಲ ಮಡಿಕೇರಿಯಲ್ಲಿ ಕೊಡವ ಪ್ರೀಮಿಯರ್ ಲೀಗ್ ಸೀಸನ್ 4 tennis ball cricket ಪಂದ್ಯಾವಳಿ ನಡೆಯಲಿದೆ. ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಏಕಕಾಲದಲ್ಲಿ ಎರಡು ಪಂದ್ಯಗಳು ಸೇರಿದಂತೆ ಒಟ್ಟು 13 ಪಂದ್ಯಗಳು ನಡೆಯಲಿವೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಕುಟ್ಟಂಡ ಕುಟ್ಟಪ್ಪ ತಿಳಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜೇತ ತಂಡಕ್ಕೆ 2 ಲಕ್ಷ, ದ್ವಿತೀಯ 1 ಲಕ್ಷ, ತೃತೀಯ 50,000 ಹಾಗೂ ನಾಲ್ಕನೇ ವಿಜೇತ ತಂಡಕ್ಕೆ 25,000 ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಮೈಸೂರಿನಿಂದ ತೀರ್ಪುಗಾರರನ್ನು ಕರೆಸಲಾಗಿದ್ದು, ಇದು ಕೊಡಗಿನ ಅತ್ಯಂತ ದೊಡ್ಡ ಕ್ರಿಕೆಟ್ ಪಂದ್ಯಾವಳಿ ಆಗಲಿದೆ ಎಂದ ಕುಟ್ಟಪ್ಪ, ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ಆರಂಭವಾದ ಪಂದ್ಯಾವಳಿ ಕಳೆದ ಬಾರಿ ವಿರಾಜಪೇಟೆಯಲ್ಲಿ ನಡೆದಿದೆ. ಈಗಾಗಲೇ ಮೈಸೂರಿನಲ್ಲಿ ಬಿಡ್ಡಿಂಗ್ ಮೂಲಕ ಆಟಗಾರರನ್ನು ಆಯ್ಕೆ ಮಾಡಲಾಗಿದೆ. ಅಂಜಿಗೇರಿ ನಾಡು, D Coach, Team Kodava Tribe, Kodava Knights, Kodava Warriors, Kodava Mekals, AJ Boys, Team Mahaguru, Team Bhagavathi, Marnad United, MTB Royals ಮತ್ತು ಕೊಡವ ಬೊಮ್ಮಂಗ ಸೇರಿದಂತೆ 12 ಫ್ರಾಂಚೈಸಿಗಳ ತಂಡ ಮಾಲೀಕತ್ವ ಹೊಂದಿದ್ದಾರೆ ಎಂದು ಕುಟ್ಟಪ್ಪ ಹೇಳಿದರು. ಮೊದಲ ದಿನ ಬೆಳಿಗ್ಗೆ 10 ಗಂಟೆಗೆ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಪಂದ್ಯಾವಳಿಯನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉದ್ಯಮಿಗಳಾದ ರಾಜಾ ವಿಜಯ್ ಕುಮಾರ್, ಅವರೇ ಮಾದಂಡ ಶರಣ್ ಪೂಣಚ್ಚ, ನಟಿ ಕಾಣತಂಡ ಬೀನಾ ಜಗದೀಶ್, ಕಾಫಿ ಬೆಳೆಗಾರರಾದ ಅಪ್ಪನೆರವಂಡ ನಂದಾ ಬೆಳ್ಯಪ್ಪ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಕುಟ್ಟಪ್ಪ ಹೇಳಿದರು.
ನಾವು ಇದು ಕೊಡವ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ನಾಲ್ಕನೇ ವರ್ಷ ಜನರಲ್ ತಿಮ್ಮಯ್ಯ ಸ್ಟೇಡಿಯಮಲ್ಲಿ 14, 15, 16 ಇಲ್ಲಿ ಕ್ರಿಕೆಟ್ ಪಂದ್ಯಾವಳಿ, ಲೀಗ್ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದೆ. ಇದು ಒಂದು ತಿಂಗಳಿನ ಮುಂಚೆ ಬಿಡ್ಡಿಂಗ್, ಮೈಸೂರಲ್ಲಿ ಬಿಡ್ಡಿಂಗ್ ಆಗಿ 190 ಪ್ಲೇಯರ್ಗಳು ಸೋಲ್ಡ್ ಆಗಿ, ಸೊ ಇದು ಹಣದ ರೂಪದಲ್ಲಿ ನಾವು ಟೀಮನ್ನ, ಪ್ಲೇಯರ್ಗಳನ್ನ ಬಿಡ್ ಮಾಡಿದ್ದೀವಿ. ಇದು ಬಂದು 2 ಲಕ್ಷ ಫಸ್ಟ್ ಪ್ರೈಸ್, 1 ಲಕ್ಷ ಸೆಕೆಂಡ್ ಪ್ರೈಸ್, 3 ಲಕ್ಷ 50,000 ಥರ್ಡ್ ಪ್ರೈಸ್, 25,000 ನಾಲ್ಕನೇ ಪ್ರೈಸ್ ಹಾಗೂ ಟ್ರೋಫಿ. ಸೊ ನಮಗೆ ಗೊತ್ತಿರೋ ಪ್ರಕಾರ ಇದು ಕೊಡಗಲ್ಲೇ ಅತಿ ದೊಡ್ಡ ಕ್ರೀಡಾ ಪಂದ್ಯಾವಳಿ ಒಂದು ಅಂತ ನಾವು ಭಾವಿಸಿದ್ದೀವಿ. ನಾಲ್ಕನೇ ವರ್ಷವೂ ತುಂಬ ಜನರು, ಪ್ಲೇಯರ್ಗಳು ನಮಗೆ ಸಹಕಾರ ನೀಡಿದ್ದಾರೆ. ಒಳ್ಳೆ ಎಂಕರೇಜು ಪ್ಲೇಯರ್ಗಳಿಗೂ, ನಮಗಿಂತ ಜಾಸ್ತಿ ಪ್ಲೇಯರ್ಗಳಿಗೆ ಎಂಕರೇಜ್ ಮಾಡ್ತಾರೆ. ಅವರಿಗೆ ಆಡಬೇಕು ಅಂತೇಳಿ ವರ್ಷದಿಂದ ಕಾಯ್ತಾ ಇದ್ರು. ಅದರಿಂದ ನಾವು ಈ ಸತಿ ಮಡಿಕೇರಿಯಲ್ಲಿ ಇದು ಮೂರನೇ ಬಾರಿ. ಫಸ್ಟ್ ವರ್ಷ ಮಡಿಕೇರಿಯಲ್ಲಿ ಮಾಡೋದು, ಸೆಕೆಂಡ್ ವರ್ಷ ವಿರಾಜಪೇಟೆ ಸೆಂಟೆನ್ಸಲ್ಲಿ ಫ್ಲಡ್ ಲೈಟ್ ಮಾಡಿದ್ದು. ಲಾಸ್ಟ್ ಇಯರ್ ಮಡಿಕೇರಿಯಲ್ಲಿ ಮಾಡೋದು, ಈ ವರ್ಷನೂ ಮಡಿಕೇರಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ನಾಳೆ 10 ಗಂಟೆಗೆ ಇನಾಗ್ರೇಷನ್ ನಡೆಯಲಿದೆ.
ಇದನ್ನ ಉದ್ಘಾಟಿಸುವವರು ನಮ್ಮ ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರರಾದ ಪೊನ್ನಣ್ಣನವರು ಹಾಗೂ ಸೋಮವಾರಪೇಟೆ ತಾಲೂಕಿನ ಕ್ಷೇತ್ರದ ಮಂತರ್ ಗೌಡ ಸರ್ ಅವರು ಬರ್ತಾ ಇದ್ದಾರೆ. 10:15 ಗಂಟೆಗೆ ಇನಾಗ್ರೇಷನ್ ಇಟ್ಟಿದ್ದೀವಿ.
ಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಉಪಾಧ್ಯಕ್ಷ ಚೆಕ್ಕಿಯರ ಕಾರ್ಯಪ್ಪ ಮತ್ತು ಕಾರ್ಯದರ್ಶಿ ಮುಕ್ಕಾಟಿರ ದೀಪಕ್ ಉಪಸ್ಥಿತರಿದ್ದರು.